ನಮಸ್ತೆ. ಪ್ರಗತಿಶೀಲ ಸಾಹಿತ್ಯ ಸಂದರ್ಭದ ಪ್ರಮುಖ ಸಾಹಿತಿಗಳಲ್ಲಿ ಬಸವರಾಜ್ ಕಟ್ಟಿಮನಿಯವರು ಕೂಡ ಒಬ್ಬರು. ಇವತ್ತು ನಾವು ಬಸವರಾಜ್ ಕಟ್ಟಿಮನಿಯವರ ಕುರಿತು ನೋಡೋಣ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಅಕ್ಟೋಬರ್ ಹದಿನೈದರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಲಾಮರಡಿ ಎನ್ನುವಂಥ ಗ್ರಾಮದಲ್ಲಿ ಜನಿಸಿದಂಥ ಬಸವರಾಜ್ ಕಟ್ಟಿಮನಿಯವರು, ಅವರ ತಂದೆ ಅಪ್ಪ, ತಾಯಿ ಬಾಳವ್ವ. ಈ ದಂಪತಿಗಳ ಎರಡನೇ ಪುತ್ರರಾಗಿ ಬಸವರಾಜ್ ಕಟ್ಟಿಮನಿಯವರು ಜನಿಸ್ತಾರೆ. ಹತ್ತಿರದವರ ಬಾಯಲ್ಲಿ ಬಸ್ಯ, ಬಸಣ್ಣ ಅಂತ ಆಗಿದ್ದಂಥ ಬಸವರಾಜ್ ಕಟ್ಟಿಮನಿಯವರು ಹತ್ತಾರು ವರ್ಷಗಳ ನಂತರ ತನ್ನ ಮೊದಲ ಕಥೆಯೊಂದು ಪತ್ರಿಕೆಯಲ್ಲಿ ಪ್ರಕಟವಾಗುವಾಗ ಸಂಪಾದಕರ ಆಶಯದಂತೆ ಬಸವರಾಜ್ ಅಂತ ಹೇಳಿ ಕರೆಸ್ಕೊಳ್ತಾರೆ. ಅಂದರೆ ಹೆಸರನ್ನು ಪೂರ್ತಿಯಾಗಿ ಕರೆಸ್ಕೊಳ್ಳದೆ ಇರುವಂಥ ಸಂದರ್ಭದಲ್ಲಿ ಒಬ್ಬ ನಾಡಿನ ಖ್ಯಾತ ಸಾಹಿತಿ ಆಗ್ತಾರೆ ಅನ್ನೋದು ಹೆಮ್ಮೆಯ ಸಂಗತಿ. ಮುಂದೆ ಅದೇ ಹುಡುಗ ಕನ್ನಡ ನಾಡಿನಲ್ಲಿ ಚಿರಪರಿಚಿತವಾಗಿ ಬೆಳೆದಿದ್ದು ಕಟ್ಟಿಮನಿ ಎನ್ನುವಂಥ ಹೆಸರಿನಿಂದ. ಉತ್ತರ ಕರ್ನಾಟಕದ ರೈತ ಕುಟುಂಬವೊಂದರಲ್ಲಿ ಹುಟ್ಟಿದಂಥ ಕಟ್ಟಿಮನಿಯವರಿಗೆ ಹಠ, ಛಲಗಾರಿಕೆ, ಒರಟುತನ ಮತ್ತು ಕಾರುಣ್ಯ ಇವೆಲ್ಲ ಹುಟ್ಟಿನಿಂದಲೇ ಬಂದಂಥ ಗುಣಗಳು. ಅವ್ರ ತಂದೆಗೆ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಇತ್ತು. ಸಿಟ್ಟು ಬಂದಾಗಲೆಲ್ಲ ತಮ್ಮ ಮಕ್ಕಳಿಗೂ ಲಾಠಿ ಏಟಿನ ರುಚಿ ಧಾರಾಳವಾಗಿ ಕೊಡ್ತಾಯಿದ್ರು. ಧೈರ್ಯವಂತೆಯಾದಂಥ ತಾಯಿ ಬಾಳವ್ವ ಜನಪದ ಕಥೆಗಳು, ಹಾಡುಗಳನ್ನು ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣರಂಥ ವೀರ ಕಥೆಗಳನ್ನು ತಮ್ಮ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ರು. ಕಟ್ಟಿಮನಿಯವರ ತಂದೆಯ ನೌಕರಿ ದೆಸೆಯಿಂದಾಗಿ ಅವರು ಕೂಡ ಊರೂರು ಅಲಿಬೇಕಾದಂಥ ಸಂದರ್ಭಗಳು ಬರ್ತಾ ಇದ್ವು. ಹೀಗಾಗಿ ಗೋಕಾಕು, ಬೈಲಹೊಂಗಲು, ಬೆಳಗಾವಿ ಮತ್ತು ಕಿತ್ತೂರುಗಳಲ್ಲಿ ಆ ಊರುಗಳ ಶಾಲೆಗಳಲ್ಲಿ ಕಟ್ಟಿಮನಿಯವರ ವಿದ್ಯಾಭ್ಯಾಸ ನಡೀತು. ಏಳನೇ ತರಗತಿಯ ಅಷ್ಟರ ವೇಳೆಗೇ ಕಟ್ಟಿಮನಿಯವರಿಗೆ ಕನ್ನಡ ಸಾಹಿತ್ಯದ ಪರಿಚಯ ಸಾಕಷ್ಟು ಸಾಧಿತವಾಗಿತ್ತು. ಗಳಗನಾಥರು, ಮಾಸ್ತಿಯವರು, ಕೆರೂರು ವಾಸುದೇವಾಚಾರ್, ಆನಂದ ಮತ್ತು ಕುವೆಂಪು ಅವರ ಕಥೆ ಅಥವಾ ಕಾದಂಬರಿಗಳನ್ನು ಓದುವಂಥ ಹವ್ಯಾಸ ಬಹಳಷ್ಟು ಅವರಿಗೆ ಇತ್ತು. ಒಂದು ಕಡೆ ಹೇಳ್ತಾರೆ, ತಂದೆಯ ಮಗ ಪಠ್ಯಪುಸ್ತಕಗಳನ್ನೇ ಹಿಡಿದೇ ಇದ್ದಾಗ ಸಾಕಷ್ಟು ತಂದೆಯಿಂದ ಪೆಟ್ಟು ತಿನ್ನುವಂತಿರುವಂಥದ್ದು ಅಂತ. ಆದರೆ ತಾಯಿಗೆ ಮಾತ್ರ ಎಲ್ಲೋ ನಂಬಿಕೆ, ಮಗ ಒಬ್ಬ ದೊಡ್ಡ ಮನುಷ್ಯ ಆಗ್ತಾನೆ ಇವೆಲ್ಲ ಓದೋದ್ರಿಂದ ಅಥವಾ ಜ್ಞಾನ ಸಂಪಾದನೆಯಿಂದ ಅಂತ.
ಆದರೂ ಹತ್ತನೇ ತರಗತಿಯಲ್ಲಿ ಗಣಿತ ವಿಷಯದಲ್ಲಿ ನಪಾಸಾದ ಕಾರಣ ಅವರ ಶಿಕ್ಷಣ ಅಲ್ಲೇ ಮೊಟಕುಗೊಂಡಿತು. ಹಾಗೆ ಅವರಿಗೆ ಸ್ವಲ್ಪ ಕಿವಿ ಕೇಳಿಸುವುದರ ತೊಂದರೆ ಇತ್ತು ಅಂತಲೂ ಹೇಳಲಾಗ್ತದೆ. ಆ ಕಾರಣದಿಂದ ಎಸ್ ಎಸ್ ಎಲ್ ಸಿಗೆ ಏನು ಅಂತಂದರೆ ಅವರು ವಿದ್ಯಾಭ್ಯಾಸವನ್ನು ನಿಲ್ಲಿಸಿಬಿಡುವಂಥದ್ದು. ಬೆಳಗಾವಿಯಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ಅಲ್ಲಿ ಪ್ರಕಟ ಆಗ್ತಾ ಇದ್ದಂಥ ಸಂಯುಕ್ತ ಕರ್ನಾಟಕ ಮುದ್ರಣಾಲಯಕ್ಕೆ ಹೋಗಿ ಬರ್ತಾಯಿದ್ರು. ಸಂಯುಕ್ತ ಕರ್ನಾಟಕ, ತರುಣ ಕರ್ನಾಟಕ, ಕರ್ನಾಟಕ ಬಂಧು ಅಂತ ಪತ್ರಿಕಾಲಯಗಳಲ್ಲಿ ಕೆಲಸ ಕೂಡ ಮಾಡಿದರು. ಈ ಸಮಯದಲ್ಲಿ ಅವರಿಗೆ ಬದುಕಿನ ಹಲವಾರು ಮುಖಗಳ ನೇರ ಪರಿಚಯವೂ ಕೂಡ ಆಯಿತು ಅಂತ ಹೇಳ್ಬೋದು. ಸ್ವತಂತ್ರ ಹೋರಾಟಕ್ಕಾಗಿ ಜೈಲುವಾಸವನ್ನು ಕೂಡ ಅವರು ಅನುಭವಿಸುವಂಥದ್ದು. ಅಲ್ಲೇ ಅವರು ತಮ್ಮ ಪ್ರಥಮ ಕಥಾ ಸಂಕಲ ಸಂಕಲನ ಕಾರ್ವಾನ್ ಬರೀತಾರೆ ಅನ್ನುವಂಥದ್ದು ಕೂಡ ಹೇಳ್ಬೋದು. ಕಟ್ಟಿಮನಿಯವರ ಸಾಹಿತ್ಯವನ್ನು ಗಮನಿಸೋದಾದರೆ ಪ್ರಗತಿಶೀಲ ಸಾಹಿತ್ಯದ ಮಹತ್ವಪೂರ್ಣ ಲೇಖಕರಾದಂಥ ಕಟ್ಟಿಮನಿಯವರು ತಮ್ಮ ಬರವಣಿಗೆ ಮೂಲಕವೇ ಸಮಾಜದ ಭಾವಭೂಮಿಕೆಯನ್ನು ತಿದ್ದಲು ಪ್ರಯತ್ನಿಸಿದಂಥ ಒಬ್ಬ ವಿಶಿಷ್ಟ ಬರಹಗಾರ ಅಂತ ಹೇಳ್ಬೋದು. ಕಟ್ಟಿಮನಿಯವರು ಸಾಕಷ್ಟು ಕಥಾ ಸಂಕಲನಗಳನ್ನು ಬರೆದ್ರೂ ಕೂಡ ಅವ್ರು ನಮಗೆ ಮುಖ್ಯವಾಗಿ ನೆನಪಿಗೆ ಬರೋದು ಒಬ್ಬ ಕಾದಂಬರಿಕಾರರಾಗಿ. ಅವರು ಬರೆದಂಥ ಕಾದಂಬರಿಗಳು ಸ್ವಾತಂತ್ರ್ಯದೆಡೆಗೆ, ಮಾಡಿ ಮಡಿದವರು, ಜ್ವಾಲಾಮುಖಿಯ ಮೇಲೆ, ಖಾನಾವಳಿಯ ನೀಲ, ಬೀದಿಯಲ್ಲಿ ಬಿದ್ದವಳು, ಜರತಾರಿ ಜಗದ್ಗುರು, ಪೌರುಷ ಪರೀಕ್ಷೆ, ಸಾಕ್ಷಾತ್ಕಾರ, ನರ್ದುಂ ನರಗುಂದ ಬಂಡಾಯ, ಚಕ್ರವ್ಯೂಹ, ಗೆಳೆಯನ ಮಡದಿ, ಹರಿಜನಾಯಣ, ಸಮರಭೂಮಿ, ಮಾಜಿ ಮಂತ್ರಿ, ಪ್ರಪಾತ, ಹೆಂಡತಿ, ಗಿರಿಯ ನವಿಲು ಮೊದಲಾದವುಗಳು ಇವರ ಕಾದಂಬರಿಗಳು. ಕಥಾ ಸಂಕಲನಗಳನ್ನು ನೋಡೋದಾದರೆ ಸುಂಟರ ಗಾಳಿ, ಸೈನಿಕನ ಹೆಂಡತಿ, ಸೆರೆಯಿಂದ ಹೊರಗೆ, ಕಾರ್ವಾನ್ ಆಗಲೇ ಹೇಳಿದ ಹಾಗೆ ಬರೆದಂಥ ಪ್ರಥಮ ಕವನ ಕಥಾ ಸಂಕಲನ, ಆಗಸ್ಟ್ ಒಂಬತ್ತು, ಗುಲಾಬಿ ಹೂವು, ಜೀವನ ಕಲೆ, ಜೋಳದ ಬೆಳೆಯ ನಡುವೆ, ಹುಲಿಯಣ್ಣನ ಮಗಳು, ಗರಡಿಯಾಳು ಇವು ಅವರ ಕಥಾ ಸಂಕಲನಗಳು. ಒಂದು ನಾಟಕ ಬರೀತಾರೆ, ಪಟ್ಟಣದ ಹುಡುಗಿ ಅಂತ. ಹಾಗೆ ಪ್ರವಾಸ ಪ್ರವಾಸ ಕಥನ, ನಾ ಕಂಡ ರಷ್ಯಾ ಅಂತ. ಪ್ರಮುಖ ಎರಡು ಕವನ ಸಂಕಲನಗಳನ್ನು ಬರೀತಾರೆ, ಕಾಂಪೋಸಿಟರ್, ಸ್ವಾತಂತ್ರ್ಯವ ಮೂವತ್ತು ಅಂತ ಹೇಳಿ. ಬಸವರಾಜ್ ಕಟ್ಟಿಮನಿಯವರ ಆತ್ಮಕಥನ ಕಾದಂಬರಿಕಾರನ ಬದುಕು ಅಥವಾ ಕುಂದರ ನಾಡಿನ ಕಂದ ಅನ್ನುವಂಥದ್ದು ಅವರ ಆತ್ಮಕಥನ ಅಂತ ಹೇಳ್ಬೋದು.
ಬಸವರಾಜ್ ಕಟ್ಟಿಮನಿಯವರ ಸಾಹಿತ್ಯ ಸೇವೆ ಅಪಾರವಾದದ್ದು, ಅದಕ್ಕೂ ಕೂಡ ಪ್ರಶಸ್ತಿಗಳು ಸಂದಿರುವಂಥದ್ದು. ಕಟ್ಟಿಮನಿಯವರ ಜ್ವಾಲಾಮುಖಿಯ ಮೇಲೆ ಕಾದಂಬರಿಗೆ ಸೋವಿಯತ್ ಲ್ಯಾಂಡಿನ ನೆಹರು ಪ್ರಶಸ್ತಿ ಲಭ್ಯ ಆಯಿತು. ಅದೇ ಥರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವರ್ಧಮಾನ ಪ್ರದಶ್ ಪ್ರಶಸ್ತಿಗಳು ಕೂಡ ಲಭಿಸಿರುವಂಥದ್ದು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಐವತ್ತೆರಡನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕಟ್ಟಿಮನಿಯವರು ವಹಿಸ್ಕೋತಾರೆ. ಬಸವರಾಜ್ ಕಟ್ಟಿಮನಿಯವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಧಾರವಾಡದಲ್ಲಿ ನಿಧನವನ್ನು ಹೊಂದಿದರು. ಕನ್ನಡದ, ಅದು ಮುಖ್ಯವಾಗಿ ಉತ್ತರ ಕರ್ನಾಟಕದ ಪ್ರಮುಖ ಸಾಹಿತಿಗಳಲ್ಲಿ ಹಾಗೆ ಪ್ರಗತಿಶೀಲ ಸಂದರ್ಭದ ಪ್ರಮುಖ ಲೇಖಕರಲ್ಲಿ ಬಸವರಾಜ್ ಕಟ್ಟಿಮನಿಯವರು ಕೂಡ ಪ್ರಮುಖರಾಗಿದ್ದು, ಕನ್ನಡ ನಾಡಿಗೆ ಅವರ ಸಾಹಿತ್ಯ ಸೇವೆ ಅಪಾರ ಅಂತ ಹೇಳ್ಬೋದು. ಇವತ್ತಿಗೂ ಬಸವರಾಜ್ ಕಟ್ಟಿಮನಿಯವರ ಪ್ರತಿಷ್ಠಾನದ ಮೂಲಕ ಸಾಹಿತ್ಯ ಓದುಗರಿಗೆ ಒಂದು ವೇದಿಕೆ ಇದೆ. ಖಂಡಿತವಾಗಲೂ ಕಟ್ಟಿಮನಿಯವರ ಸಾಹಿತ್ಯವನ್ನು ನಾವು ಕೂಡ ಸವಿಯೋಣ ಅಂತ ಹೇಳ್ತಾ ಧನ್ಯವಾದಗಳು.